ಈ ಕೆಳಗಿನ ಪ್ರಶ್ನೆಗಳಿಗೆ ಆರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಭಾರತದಲ್ಲಿ ರಸ್ತೆಗಳ ಪ್ರಾಮುಖ್ಯತೆಯನ್ನ ತಿಳಿಸಿ. ಭಾರತದಲ್ಲಿ ರಸ್ತೆಗಳ ಪ್ರಾಮುಖ್ಯತೆ ಏನು? ಒಂದನೇದಾಗಿ ರಸ್ತೆ ಅಂತಂದ್ರೆ ಹೇಗಿರ್ಬೇಕು ಮಕ್ಕಳೇ? ಪ್ರಯಾಣಕ್ಕೆ ಅನುಕೂಲಕರವಾಗಿ ಇರ್ಬೇಕು ಅಲ್ವಾ? ಸೊ ಒಂದು ಹಳ್ಳಿಯಲ್ಲಿರುವಂತಹ ರಸ್ತೆ, ಗ್ರಾಮೀಣ ರಸ್ತೆಗಳು ಬೇರೆ ಗ್ರಾಮಗಳಿಗೆ, ಜಿಲ್ಲೆಗಳಿಗೆ ಸಂಪರ್ಕ ಸಾಧಿಸುವುದಕ್ಕೆ ರಸ್ತೆ ವ್ಯವಸ್ಥೆ ಇದ್ದರೆ ಮಾತ್ರ ಅಲ್ಲಿಯ ಅಭಿವೃದ್ಧಿ ಸಾಧ್ಯ. ಸೊ ಹಳ್ಳಿಯ ಮತ್ತು ಕೃಷಿಯ ಅಭಿವೃದ್ಧಿಗೆ ಅವಶ್ಯಕ. ಕೃಷಿ ಉತ್ಪನ್ನಗಳನ್ನ ಮಾರುಕಟ್ಟೆಗೆ ಸಾಗಿಸೋದಕ್ಕೆ ರಸ್ತೆ ಬೇಕು. ರಸ್ತೆ ಸಂಪರ್ಕವೇ ಇಲ್ಲ ಅಂತಂದ್ರೆ ಅಲ್ಲಿ ಕೃಷಿ ಅಭಿವೃದ್ಧಿ ಸಾಧ್ಯ ಆಗೋದಿಲ್ಲ ಅಲ್ವಾ ಮಕ್ಕಳೇ? ಸೊ ಆ ರೀತಿಯಾಗಿ ಹಳ್ಳಿಯ ಮತ್ತು ಕೃಷಿಯ ಅಭಿವೃದ್ಧಿಗೆ ರಸ್ತೆ ಅತ್ಯಂತ ಅವಶ್ಯಕ. ಹಳ್ಳಿಗಳಿಗೆ ಅವಶ್ಯಕ ವಸ್ತುಗಳನ್ನು ಪೂರೈಸಲು ಸಹಾಯಕವಾಗುತ್ತದೆ. ಈಗ ಹಳ್ಳಿ ಅಂತಂದ್ರೆ ಕೆಲವೊಂದು ಹಳ್ಳಿಗಳು ಆ ಸಿಟಿಯಿಂದ, ನಗರದಿಂದ ತುಂಬಾ ದೂರದಲ್ಲಿ ಇರ್ಬೋದು. ಇದ್ರೂನು ಕೂಡ ಅಲ್ಲಿ ಅವಶ್ಯಕ ವಸ್ತುಗಳಾದ ತರಕಾರಿ, ಹಣ್ಣು ಅಥವಾ ಬೇರೆ ಬೇರೆ ರೀತಿಯ ಔಷಧಗಳು, ಓಕೆ, ಅಗತ್ಯ ವಸ್ತುಗಳನ್ನ ಸಾಗಿಸೋದಿಕ್ಕೆ, ಪೂರೈಸಲು ಅಥವಾ ಸರ್ಕಾರದ ಯಾವುದೇ ಒಂದು ಸಾಧನಗಳನ್ನ ಪೂರೈಸಲು ರಸ್ತೆಗಳು ಬೇಕು, ಸಂಪರ್ಕ ಬೇಕು. ಸೊ ಹಳ್ಳಿಗಳಿಗೆ ಅವಶ್ಯಕ ವಸ್ತುಗಳಿಗೆ ಪೂರೈಸಲು ರಸ್ತೆಗಳು ತುಂಬಾ ಸಹಾಯಕವಾಗಿವೆ. ಸೊ ಮೂರನೆಯದಾಗಿ ರಸ್ತೆಗಳು ರೈಲು ಸಾರಿಗೆಗೆ ಪೂರಕವಾಗಿವೆ. ನೀವು ನೋಡಿರ್ಬೋದು, ರಸ್ತೆಗಳ ಪಕ್ಕದಲ್ಲೇ ರೈಲು ಮಾರ್ಗಗಳನ್ನ ನಿರ್ಮಿಸಲಾಗತ್ತೆ ಅಲ್ವಾ? ಸೊ ಈ ರೀತಿಯಾಗಿ ರೈಲು ಸಾರಿಗೆಗೆ ಪೂರಕವಾಗಿ ರಸ್ತೆ ಸಾರಿಗೆ ಕೆಲಸವನ್ನ ಮಾಡುತ್ತೆ. ನಾಲ್ಕನೆಯದಾಗಿ ಕೃಷಿ ಉತ್ಪನ್ನಗಳನ್ನ ಮಾರುಕಟ್ಟೆಗೆ ಸಾಗಿಸಲು ಕೂಡ ರಸ್ತೆ ಸಹಾಯಕವಾಗಿದೆ. ಈಗ ರಸ್ತೆನೇ ಇಲ್ಲ ಅಂತಂದ್ರೆ ಕೃಷಿ ಉತ್ಪನ್ನಗಳನ್ನ ಉತ್ಪಾದಿಸಿ ಅವುಗಳನ್ನ ಮಾರುಕಟ್ಟೆಗೆ ಮಾರಾಟ ಮಾಡುವುದು ತುಂಬಾ ಕಷ್ಟ ಆಗ್ತಿತ್ತು ಅಲ್ವಾ ಮಕ್ಳು? ಹಿಂದಿನ ಕಾಲದಲ್ಲಿ ನೀವು ನೋಡಿರ್ತೀರ, ರಸ್ತೆಗಳು ಸರಿಯಾಗಿ ಅಭಿವೃದ್ಧಿ ಆಗಿರದ ಕಾರಣ ಕೆಲವು ಹಳ್ಳಿಗಳು ಅಭಿವೃದ್ಧಿ ಆಗ್ತಾ ಇರ್ಲಿಲ್ಲ. ಸೊ ಈ ಕೃಷಿ ಅಭಿ ಉತ್ಪನ್ನಗಳನ್ನ ಮಾರುಕಟ್ಟೆಗೆ ಸಾಗಿಸಲು ರಸ್ತೆ ಪೂರಕವಾಗಿದೆ ಅಥವಾ ಸಹಾಯಕವಾಗಿದೆ. ನಾಲ್ಕನೆಯದಾಗಿ ಇದು ಸರಕು ಸಾಗಾಣಿಕೆಗೆ ಅತ್ಯಂತ ಸಹಾಯಕವಾಗಿದೆ. ಗೂಡ್ಸ್ ಟ್ರಕ್ಗಳ ಮೂಲಕ ಅಥವಾ ಬೇರೆ ಬೇರೆ ವಾಹನಗಳ ಮೂಲಕ ಸರಕುಗಳನ್ನ ಒಂದು ಊರಿನಿಂದ ಇನ್ನೊಂದು ಊರಿಗೆ ಉತ್ಪಾದನೆಯ ಮಾರ್ ಉತ್ಪಾದನೆಯ ಒಂದು ಸ್ಥಳದಿಂದ ಮಾರುಕಟ್ಟೆಗೆ ಅಥವಾ ಆ ಯಾವುದೇ ರೀತಿ ಗ್ರಾಹಕರ ಸ್ಥಳಗಳಿಗೆ ಪೂರೈಸಲು ಸರಕುಗಳನ್ನ ಈ ರಸ್ತೆಗಳು ಸಹಾಯಕವಾಗಿವೆ. ಸೊ ಇದು ಒಂದು ರಸ್ತೆಗಳ ಪ್ರಾಮುಖ್ಯತೆ. ಭಾರತವು ಹಳ್ಳಿಗಳ ದೇಶ, ಜೀವನ ಹಳ್ಳಿಗಳೇ ಭಾರತದ ಒಂದು ಜೀ ಜೀವನಾಡಿ ಅಂತ ಹೇಳ್ಬೋದು. ಕೃಷಿ ಒಂದು ಭಾರತದ ಬೆನ್ನೆಲುಬಾಗಿದೆ. ಸೊ ಕೃಷಿ ಅಭಿವೃದ್ಧಿ ಆದಾಗ, ಹಳ್ಳಿಗಳ ಅಭಿವೃದ್ಧಿ ಆದಾಗ ಮಾತ್ರ ಭಾರತ ಅಭಿವೃದ್ಧಿ ಹೊಂದಲು ಸಾಧ್ಯ. ಸೊ ಈ ಭಾರತದ ಅಭಿವೃದ್ಧಿಗೆ ರಸ್ತೆಗಳೇ ಪ್ರಾಮುಖ್ಯತೆಯನ್ನ ಪಡೆದಿವೆ ಅಂತ ಕೂಡ ಹೇಳ್ಬೋದು ಅಲ್ವಾ ಮಕ್ಳೇ?